ನಮಸ್ತೆ, ನಾನು ಮಧುರ. ಮಳೆಗಾಲದಲ್ಲಿ ಜೋರಾಗಿ ಮಳೆ ಬಂದಾಗ ಕೆಲವು ತರಕಾರಿ ಗಿಡಗಳೆಲ್ಲ ನಾವು ಬೆಳೆಸ್ತಾ ಇರೋದು ಹಾಳಾಗಿ ಹೋಗಿದೆ ಅಂತ ಕೆಲವರು ಕೇಳಿದರು. ಈಗ ಯಾವ ತರಕಾರಿಯನ್ನು ಬೆಳೆಸ್ಬೋದು ಅಂತಲೂ ಕೇಳಿದರು. ಇದು ನೋಡಿ, ನಾನೆಲ್ಲ ಕೂಡ ಮಳೆಗಾಲಕ್ಕಿಂತ ಮೊದಲು ಬೇಸಿಗೆಯಲ್ಲಿ ಬೆಳೆಸಿದಂತಹ ತರಕಾರಿ ಗಿಡಗಳು ಎಲ್ಲವೂ ಕೂಡ ಜೋರಾದ ಮಳೆಗೆ ಹಾಳಾಗಿ ಹೋಗ್ತದೆ. ಹಾಗೆ ಅದರದ್ದು ಅಷ್ಟೇ ಸಮಯ ಬೆಳೆಯುವಂಥದ್ದು ಅಂತ ಇರುವಾಗ ನಾವು ಹೊಸ ಗಿಡವನ್ನು ಇನ್ನು ಮಾಡಿಕೊಳ್ಬೇಕು. ಇದು ಬಸಳೆ ಗಿಡ ಕೂಡ ನೋಡಿ, ಮಳೆಗಾಲಕ್ಕೆ ಕೊಳೆತು ಹೋಗಿರುವಂಥದ್ದು ಅಥವಾ ಚಪ್ಪರ ಬಿದ್ದೋಗಿರುವಂಥದ್ದು ಆಗ್ತದೆ. ಇದರಿಂದ ಚೆನ್ನಾಗಿರುವಂತಹ ಬಳ್ಳಿಯನ್ನು ತಗೊಂಡು ನಾವು ನೆಟ್ಟುಕೊಳ್ಬೇಕು. ಯಾವ ವೆರೈಟಿಯ ಬಸಳೆ ಆದರೂ ಕೂಡ ಅದೇ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ. ಇನ್ನು ನಾನು ನೆಟ್ಕೊಳ್ಬೇಕಷ್ಟೆ. ಹಾಗೆ ನಾವು ಬದನೆ ಇರಬಹುದು, ಪಾಲಕ್, ಹೀರೆಕಾಯಿ, ಬೆಂಡೆಕಾಯಿ ಅಥವಾ ಹಸಿಮೆಣಸಿನ ಗಿಡ ಇದನ್ನೆಲ್ಲ ಕೂಡ ಈಗ ಬೀಜ ಹಾಕ್ಕೊಂಡು ಗಿಡ ಮಾಡಿಕೊಂಡು ನಂತರ ನೇರವಾಗಿ ಮಳೆಗೆ ನಾವಿದನ್ನು ಬೆಳೆಸಿದರೆ ತುಂಬ ಚೆನ್ನಾಗಿ ಬೆಳೀತದೆ ಇನ್ನು ಬರುವಂತಹ ಚಳಿಗಾಲದಲ್ಲಿ.